ನಮಸ್ಕಾರ, ಗುಡ್ ಈವ್ನಿಂಗ್. ಸೊ ಇವತ್ತು ನಮ್ಮ ನಾಡಿನ ಇಬ್ಬರು ಪ್ರಮುಖ ಗಾಯಕಿಯರು, ಸುಗಮ ಸಂಗೀತ ಕ್ಷೇತ್ರದ ಅದನ್ನು ಬೆಳೆಸ್ತಾ ಇರುವಂಥ ಇಬ್ಬರು ಪ್ರಮುಖ ಸಂಗೀತಗಾರರು ಸುಪ್ರಿಯಾ ರಘುನಂದನ್ ಮತ್ತು ಮಂಗಳಾ ರವಿ ನಮ್ಮ ಮುಂದೆ ಇದ್ದಾರೆ. ನಮಸ್ಕಾರ, ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಇವರು ಕಳೆದ ಸುಮಾರು 25 ವರ್ಷಗಳಿಂದ ಈ ಸಂಗೀತ ಯಾನವನ್ನು ಮುಂದುವರಿಸ್ತಾ ಇದ್ದಾರೆ. ನಿಮ್ಮ ಜರ್ನಿಯ ಬಗ್ಗೆ ಸ್ವಲ್ಪ ಮಾತಾಡೋಣ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಹಂಚ್ಕೊಳ್ಳಿ. ನೀವು ಸಂಗೀತ ಕ್ಷೇತ್ರಕ್ಕೆ ಬಂದು ಇಬ್ಬರೂ ಕೂಡ ಬಹುಶಃ ಕಳೆದ 25 ವರ್ಷಗಳಿಂದ ನೀವು ನಿಮ್ಮ ಯಾನವನ್ನು ಮುಂದುವರಿಸಿದ್ದೀರಾ. ಸ್ವಲ್ಪ ಹಿಂದಕ್ಕೆ ಹೋಗಿ ನೋಡೋಣ. ನಿಮಗೆ ಈ ಸಂಗೀತ ಕ್ಷೇತ್ರಕ್ಕೆ ಬರೋದಕ್ಕೆ ಮತ್ತು ಇದನ್ನು ನೀವು ಒಂದು ವೃತ್ತಿಯಾಗಿ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಇಬ್ಬರಿಗೂ ಯಾರು ಪ್ರೇರಣೆ ನೀಡಿದವರು, ಯಾರು ಪ್ರಮುಖರನ್ನು ನೀವು ಸ್ಮರಿಸೋದಕ್ಕೆ ಬಯಸ್ತೀರಾ?
ನಮ್ಮ ಮನೇಲಿ ಎಲ್ಲರೂ ಹಾಡ್ತಾ ಇದ್ದಿದ್ರಿಂದ ಚಿಕ್ಕಂದಿಂದಲೇ ಸಂಗೀತದ ವಾತಾವರಣ ಇತ್ತು. ಇದನ್ನು ವೃತ್ತಿಯಾಗಿ ತಗೋಬೇಕು ಅನ್ನೋ ಯಾವ ಐಡಿಯಾ ಕೂಡ ಇರಲಿಲ್ಲ. ನಾನು ಡಿಪ್ಲೊಮೊ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ ಮಾಡಿ ಕೆಲಸಕ್ಕೆ ಸೇರಬೇಕು ಅಂತಿದ್ದೆ. ಅದೃಷ್ಟವಶಾತ್ ಒಂದು ರಿಯಾಲಿಟಿ ಶೋನಲ್ಲಿ ನಾನು ಹಾಡಿದ್ದನ್ನು ಕೇಳಿ ಶ್ರೀಯುತ ರಾಜು ಅನಂತ ಸ್ವಾಮಿಯವರು ನನ್ನಲ್ಲಿಗೆ ಬಂದು ಪಾಠ ಅಭ್ಯಾಸ ಮಾಡು ಅಂತ ಕರೆದ್ರು. ಅಲ್ಲಿ ಹಾಡೋಕ್ಕೆ ಶುರು ಮಾಡಿದಾಗಿಂದ ಒಂದೊಂದೇ ಆಪರ್ಚುನಿಟಿ ಬರೋಕ್ಕೆ ಶುರುವಾಯಿತು. ಆ್ಯಂಡ್ ಅದನ್ನೇ ನಾನು ವೃತ್ತಿಯಾಗಿ ಯಾಕೆ ತಗೋಬಾರ್ದು ಅಂತ ಅಷ್ಟರಲ್ಲಿ ನನ್ನ ಓದು ಕೂಡ ಮುಗ್ದಿತ್ತು. ಕೆಲಸನೋ ಅಥವಾ ವೃತ್ತಿನೋ ಅಂತ ಆಯ್ಕೆ ಮಾಡ್ಕೊಳ್ಳುವಾಗ ಇದು ನನಗೆ ಅದಾಗದೇ ಒಲ್ದು ಬಂದಿದ್ದರಿಂದ ನಾನು ಇದನ್ನು ಆಯ್ಕೆ ಮಾಡಿಕೊಂಡೆ.
ಗುರುಗಳೇ ನಿಮ್ಮನ್ನು ಒಲಿಸಿ ಬಂದರು.
ನಂದು ಸ್ವಲ್ಪ ಮಟ್ಟಿಗೆ ಹಾಗೆ ಅಂತ ಹೇಳ್ಬೋದು. ನನ್ನ ಅಮ್ಮ, ಚಿಕ್ಕಮ್ಮಂದರು, ದೊಡ್ಡಮ್ಮಂದರು ಎಲ್ಲ ದೊಡ್ಡ ಸಂಸಾರ, ಎಲ್ಲರೂ ಸಂಪ್ರದಾಯ ಗೀತೆಗಳನ್ನು ಹಾಡ್ತಾ ಇದ್ರು ಆಗ. ಸೊ ಅದನ್ನು ಕೇಳಿ ಬೆಳೆದೆ. ಆದರೆ ಎಲ್ಲರಿಗೂ ಒಳ್ಳೆ ಕಂಠ ಇತ್ತು. So there was nothing special. So ಹೀಗಾಗಿ ಶಾಲೆಗಳಲ್ಲಿ ಸಿಕ್ಕಂಥ ಒಂದು ಪ್ರೋತ್ಸಾಹದಿಂದ ಈ ಇಂಟರ್ ಕಾಲೇಜಿಯೇಟ್ ಕಾಂಪಿಟಿಷನ್ನು ಎಲ್ಲ ಹೋದಾಗ ಇದೇ ರೀತಿ ರಾಜು ಸರ್ ಕೂಡ ಒಂದು ಕಾಂಪಿಟಿಷನಲ್ಲಿ ನಾನು ಹಾಡಿದ್ದನ್ನು ಕೇಳಿ ಬಂದು ಕಲಿ ಅಂತ ಹೇಳಿದ್ದು. ಸೊ ಶಾಸ್ತ್ರೀಯ ಸಂಗೀತದ ಜೊತೆಗೆ ಸುಗಮ ಸಂಗೀತ ಇವೆಲ್ಲ ಹಾಗೆ ನಡ್ಕೊಂಡು ಬಂತು.
ವಂಡರ್ಫುಲ್. ಸೊ ಇಬ್ಬರನ್ನೂ ಗುರುಗಳು ಆಯ್ಕೆ ಮಾಡಿದ್ದಾರೆ. ಇಬ್ಬರಿಗೂ ಒಬ್ಬರೇ ಗುರುಗಳೇ ನಿಮ್ಮನ್ನು ಒಂದು ಆಯ್ಕೆ ಮಾಡಿ ಸಂಗೀತವನ್ನು ಮುಂದುವರಿಸಿ ಕಲೀರಿ ಅಂತ ಹೇಳಿದ್ದು ಭಾಳ ವಿಶೇಷವಾದಂಥದ್ದು.
ಕೋಇನ್ಸಿಡೆಂಟ್ಲಿ ನನ್ನ ಮೊದಲನೇ ಕಾರ್ಯಕ್ರಮದಲ್ಲಿ ನಾನು ಮಂಗಳನ್ನ ಭೇಟಿಯಾಗಿದ್ದು. ಸೊ ನನ್ನ ಮೊದಲನೇ ಕಾರ್ಯಕ್ರಮದಿಂದ ನನಗೆ ಅವಳು ಗೆಳತಿ.
ಸೊ ಹಾಗಾಗಿ ಸೊ ಸಂಗೀತಯಾನದ ಗೆಳತಿ, ಅದಕ್ಕಿಂತ ಹೆಚ್ಚಿನ ಸ್ನೇಹ ನಿಮ್ಮಲ್ಲಿ ಇದೆ ಅನ್ನೋದನ್ನು ನಾವು ನೋಡಿದ್ದೀವಿ. ನಿಮ್ಮ ಈ ಸುದೀರ್ಘವಾದ ಒಂದು ಪಯಣವನ್ನು ನೋಡಿದಾಗ ಏನನ್ಸುತ್ತೆ ನಿಮಗೆ? ಈಗ ನಿಂತು ನೋಡಿದ್ರೆ ಏನನ್ಸುತ್ತೆ ನಿಮಗೆ? ಖುಷಿಯಾಗಿದೆಯಾ?
ಹೇಗೆ ನೋಡ್ತೀರಾ ಅದನ್ನು ನೀವು ಇಡೀ ನಿಮ್ಮ
ಸಾರ್ಥಕತೆ ಖಂಡಿತ ಇದೆ. ರಾಜು ಅನಂತ ಸ್ವಾಮಿ ಅವರ ಶಿಷ್ಯವೃತ್ತಿಯಿಂದ ಶುರುವಾಗಿದ್ದು ಹಲವಾರು ರೆಕಾರ್ಡಿಂಗ್ಸು. ಅಂದರೆ ಖುಷಿ ಏನಪ್ಪ ಅಂದರೆ ನಾವು ಹಾಡಿದ್ದು ನಮ್ಮ ಪ್ರತಿಭೆಯನ್ನು ನೋಡಿ ಬಹಳಷ್ಟು ಜನ ನಮ್ಮನ್ನು ಅವರ ಒಂದು ಟೀಮ್ನಲ್ಲಾಗಲಿ ರೆಕಾರ್ಡಿಂಗ್ ಆಗಲಿ ಹಾಡೋಕ್ಕೆ ಕರೆದ್ರು. ಹಾಗೆ ಅದು ಮುಂದುವರಿತಾ ಹೋಯಿತು. ಇಷ್ಟರ ಮಟ್ಟಿಗೆ ಒಂದು ಚಿಕ್ಕದಾಗಿ ಹೆಸರು ಮಾಡ್ಕೊಳ್ಳೋಕೆ ಸಾಧ್ಯ ಆಯಿತು. ಬೇರೆ ಬೇರೆ ದಿಗ್ಗಜರ ಪರಿಚಯ ಆಯಿತು ನಮಗೆ. ಈ ಒಂದು ನಿಟ್ಟಿನಲ್ಲಿ ನೋಡೋದಾದರೆ ಸಿ ಅಶ್ವಥ್ ಅವರಿರಬಹುದು, ಹಲವಾರು ಎಚ್ ಕೆ ನಾರಾಯಣ ಅವರನ್ನ ನೋಡಿದ್ವಿ, ಎಚ್ ಆರ್ ಲೀಲಾವತಿ ಅವ್ರನ್ನ ನಾವು ಅವ್ರ ಜೊತೆ ಒಡನಾಟ ಇತ್ತು. ಹಲವಾರು ಕವಿಗಳ ಒಡನಾಟ ಕೂಡ ನಮಗೆ ಸಿಕ್ತು. ಈ ಒಂದು ಸುಗಮ ಸಂಗೀತ ಅನ್ನೋ ಕ್ಷೇತ್ರದ ಪರಿಚಯ ಆಯಿತು ನಮಗೆ. ಅದು ಒಂಥರ ಅದ್ಭುತ ಅಂತಲೇ ಹೇಳ್ಬೋದು. ನಿಮ್ಗೆ ಏನು ಬೇಕೋ ಅದರಲ್ಲಿ ಕೇಳಿ ಸಿಗತ್ತೆ. ಅದು ನನಗೆ ಫಸ್ಟ್ ಲವ್ ಅಂತ ಹೇಳ್ತಾರಲ್ಲ ಹಾಗೆ.
ಅದೇ ಸುಗಮ ಸಂಗೀತದ ಪರ್ವಕಾಲ ಅಂತ ಒಂದಿದ್ರೆ ನಾವು ಶುರು ಮಾಡಿದಾಗ ಅಂತ ಖಂಡಿತ ಅನಿಸುತ್ತೆ. ಯಾಕೆಂದ್ರೆ ಆಗ ಇದ್ದ ಒಂದು ಕಲಿಕೆಯ ಮನೋಭಾವ, ಗುರುಗಳು ಕಲಿಸ್ತಾ ಇದ್ದಿದ್ದು, ಕಾರ್ಯಕ್ರಮಕ್ಕೆ ನಡೆಸ್ತಾ ಇದ್ದಂಥ ತಯಾರಿ, ಮತ್ತೆ ಈಗ ಎಲ್ಲ ಎಷ್ಟು ಡಿಜಿಟಲೈಸ್ಡ್ ಆಗಿರೋ ಸಂದರ್ಭದಲ್ಲಿ ಆಗ ಕೂತ್ಕೊಂಡು ಮಾಡ್ತಾ ಇದ್ದಂಥ ರಿಹರ್ಸಲ್ಸು ನಮ್ಮ ಜನ್ರೇಷನ್ ನಂತರ ಅದೆಲ್ಲ ಸ್ವಲ್ಪ ಬೇರೆ ಆಗಿದೆ ಈಗ. ಸೊ ಈಗ ಒಬ್ಬೊಬ್ರು ಕಲಾವಿದರು ಒಂದೊಂದು ರೂಮ್ನಲ್ಲಿ ಕೂತು ಹಾಡಿ ನುಡಿಸಿ ಕಳಿಸೋವಂಥ ಇದು. ಸೊ ಆ ನಿಟ್ಟಿನಲ್ಲಿ ನೋಡಿದ್ರೆ ಬಹಳಷ್ಟು ಕಲಿಕೆ ನಮಗೆ ಸಾಧ್ಯವಾಯಿತು. ಇನ್ನಷ್ಟು ಆಗಿದ್ರೆ ಚೆನ್ನಾಗಿರೋದು ಅಂತ ಒಂದು ಇದೆ, ಬಟ್ ಖಂಡಿತ ಸಂತೋಷವಂತೂ ಇದೆ.
ನೀವು ಹೇಳಿದ ಹಾಗೆ ಪರ್ವಕಾಲದಲ್ಲಿ ಬಂದ್ರಿ, ಸಾಕಷ್ಟು ಸಾಹಿತಿಗಳ ಕವಿಗಳ ಒಡನಾಟ ನಿಮಗಾಗಿರುತ್ತೆ. ನೀವಿಬ್ಬರೂ ಏನಾದರೂ ಒಂದು ಆಸಕ್ತಿಕರವಾದ ಯಾವುದೇ ಒಂದು ನಮ್ಮ ಮಧ್ಯೆ ಇದ್ದಂಥ ಕವಿಯ ಜೊತೆಗಿನ ಒಡನಾಟವನ್ನು ಏನಾದರೂ ಹಂಚ್ಕೊಳ್ಳಿಕ್ಕೆ ಆಗ್ತದಾ? ನೀವು ಹಾಡಿರೋ ಸಂದರ್ಭ ಇರ್ಬೋದು ಅಥವಾ ಅವರದ್ದೇ ಕಾರ್ಯಕ್ರಮ ಇರ್ಬೋದು, ಆಸಕ್ತಿಕರವಾದ ಯಾವುದಾದ್ರು ಒಂದು ಸಂದರ್ಭದ ತುಣುಕನ್ನು ಏನಾದರೂ ಹಂಚ್ಕೋಬೋದಾ?
ಖಂಡಿತ. ನಮ್ಮಿಬ್ಬರಿಗೂ ಅಚ್ಚುಮೆಚ್ಚಿನ ಕವಿ ಅಂದರೆ ಎಲ್ಲರೂ ಎಲ್ಲ ಕವಿಗಳ ಕವಿತೆಗಳು ಇಷ್ಟ ಆಗ್ತಿದೆ. ಆದರೆ ಮನಸ್ಸಿಗೆ ಹತ್ತಿರವಾಗಿ ನಾವು ತುಂಬ ಇಷ್ಟಪಟ್ಟು ಹಾಡುವಂಥ ಕವಿತೆಗಳು ಅಂದರೆ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರ ಕವಿತೆಗಳು.
ನಮ್ಮ ಗುರುಗಳು.
ಜನಪ್ರೀತಿಯ ಕವಿ ಅಂತಾನೆ ಹೆಸರಿತ್ತಲ್ಲ ಅವ್ರಿಗೆ.
ಬಹಳ ಒಳ್ಳೆ ವ್ಯಕ್ತಿತ್ವ, ಸ್ನೇಹಮಯಿ. ನಮ್ಮನ್ನೆಲ್ಲ ನೋಡಿದ್ರೆ ಬಹಳ ಇಷ್ಟ ಅವರಿಗೆ.
ಹೌದು.
ಯಾವಾಗ್ಲಾರು ಸಿಕ್ಕಿದ್ರು ಅವ್ರ ಮನೆಗೆ ನಮ್ಮನ್ನೆಲ್ಲ ಕರೆಯೋರು. ಅಲ್ಲಿ ಹೋಯ್ತು ಅಂತಂದ್ರೆ, ಮಂಗಳ ನೀನು ಅದು ಹಾಡಿದ್ಯಲ್ಲ ಅದನ್ನ ಹಾಡು, ಇಲ್ಲ ಸುಪ್ರಿಯಾ ನೀನು ಹಾಡೋದು ತುಂಬ ಇಷ್ಟ ಅದನ್ನ ಹಾಡು. ಅವ್ರ ಮನೆಗೆ ಹೋದ್ರೆ ಮಿನಿ ಕಚೇರಿನೇ ಆಗ್ತಾ ಇತ್ತು.
ಸೊ ಅವರ ನೆನಪಿನಲ್ಲಿ ಅವ್ರಿಗೆ ಇಷ್ಟವಾದ ಯಾವ್ದಾದ್ರು ಹಾಡಿನ ತುಣುಕನ್ನು ಒಂದು ಕೇಳಿಸ್ಬೋದಾ?
ಸುಮಾರು ಇತ್ತೀಚೆಗೆ ಹಾಡಿದ ಒಂದು ಹಾಡು ಹಸಿರು ಹಸಿರಿನ ಅಂತ, ರಾಘವೇಂದ್ರ ಬೀಜಾಡಿಯವರ ಸಂಗೀತದ್ದು. ಅವ್ರಿಗೆ ತುಂಬ ಇಷ್ಟ. ಅಂದರೆ ಸ್ವಲ್ಪ ಇವಾಗ ಆರೋಗ್ಯ ಚೆನ್ನಾಗಿರ್ಲಿಲ್ವಲ್ಲ, ಅವಾಗ ನಾವೆಲ್ಲ ಅವ್ರನ್ನ ಭೇಟಿ ಮಾಡಕ್ಕೆ ಹೋದಾಗ ಪ್ರತಿ ಬಾರಿ ಈ ಹಾಡನ್ನು ಹಾಡು ಅಂತ ಕೇಳ್ತಾ ಇದ್ರು.
ಹೌದು,
ಹಾಗಾಗಿ
ಒಂದು ತುಣುಕನ್ನು ಸ್ವಲ್ಪ.
ಹಸಿರೋ ಹಸಿರಿನ ಹೆಸರಿಲ್ಲದ ಮರ ಹರಿಯದಿರು ಅದರೆಲೆಯ, ಆ ಎಲೆಯಲ್ಲೇ ಮಲಗಿರಬಹುದು ನಮ್ಮನು ಕಾಯುವ ದೈವ, ಆ ಎಲೆಯಲ್ಲೇ ಮಲಗಿರಬಹುದು ನಮ್ಮನು ಕಾಯುವ ದೈವ.
ನಿಮ್ಮ ಟರ್ನ್ ಸ್ವಲ್ಪ.
HSV ಅವರ 70ನೇ ವರ್ಷದ ಹುಟ್ಟುಹಬ್ಬಕ್ಕೆ ಅವರ ಮಗ ಸಂಜಯ್ ಅವರು ಪ್ರೊಡ್ಯೂಸ್ ಮಾಡಿ.
ನಿಮ್ಮದು CD ಬೇರೆ ಬಂತಲ್ಲ ಹಾಡಿ, ನಾ ಇದ್ದೆ ಆ ಕಾರ್ಯಕ್ರಮದಲ್ಲಿ.
ಹಾ, ಅದು ನಾನು ಇದ್ರಿ?
ಹೌದು, PS ಕಾಲೇಜಲ್ಲಿ
ಓಕೆ, ಎಕ್ಸಾಕ್ಟ್ಲಿ, ಹೌದು ಹೌದು. ಸೊ ಅದು ತುಂಬಾ ಹತ್ತಿರವಾದಂತಹ ಸಿಡಿ.
ನಮ್ಮ ಕಮಲಾ ಅವರ ಮಗಳು ಅವರು ನೃತ್ಯ ಮಾಡಿದರು ನಿಮ್ಮ ಹಾಡಿಗೆ.
ಸ್ಪರ್ಶ ನೃತ್ಯ ಇತ್ತು, ಕಮಲಾ ಅವ್ರು ಮಾತಾಡಿದ್ರು ಕೂಡ ಅವತ್ತು. ಸೊ ಅದರದ್ದು ಒಂದು ಹಾಡು. ಗೊತ್ತು ನಮಗೆ ದೇವಮೂರ್ತಿ ಯಾರೋ ಕಡೆದ ಆಕೃತಿ, ಗೊತ್ತು ನಮಗೆ ದೇವಮೂರ್ತಿ ಯಾರೋ ಕಡೆದ ಆಕೃತಿ, ಅದರ ಸುತ್ತ ನಗುವ ಹೂವು ಹೊಳೆವ ಮಂಗಳಾರತಿ, ಅದರ ಸುತ್ತ ನಗುವ ಹೂವು ಹೊಳೆವ ಮಂಗಳಾರತಿ, ಹೊಳೆವ ಮಂಗಳಾರತಿ. ಗುಡಿಸಲಂಥ ಗುಡಿಯಲುಂಟು ಸಾವಿರಾರು ಪ್ರಾರ್ಥನೆ, ಸಾವಿರಾರು ಪ್ರಾರ್ಥನೆ.
ಅವರಿಗೆ ತುಂಬ ಇಷ್ಟವಾದ ಕಾರ್ಯಕ್ರಮ ಅದು, 70ನೇ ವರ್ಷದ್ದು. ಆ ಹಾಡುಗಳನ್ನು ತುಂಬ ಮೆಚ್ಕೊಂಡಿದ್ದರು ಅವರು. ನಿಮ್ಮ ಗುರುಗಳಿಗೆ ಬರೋಣ. ಸೊ ರಾಜು ಅವರ ಬಳಿ ನೀವು ಕಲಿತಾ ಇದ್ದಾಗ ಏನು ವಿಶೇಷತೆ, ನೀವು ತುಂಬ ಮೆಚ್ಚಿಕೊಂಡಂಥ ಅವರ ಕಲಿಸುವಿಕೆ, ಅದರಲ್ಲಿ ಏನು ನೀವು ಈಗ ಗುರುಗಳಾಗಿದ್ದೀರಾ ಇಬ್ಬರು ಕೂಡ, ಯಾಕೆಂದರೆ ನೀವು ಈಗಿನ ದೃಷ್ಟಿಯಿಂದ ನೀವು ನೋಡೋದಾದರೆ ನಿಮಗೆ ಆಗಿನ ಟೈಮ್ನಲ್ಲಿ ಇಷ್ಟವಾದದ್ದು, ಏನು ಏನು ಅದನ್ನೇನಾದ್ರು ಹಂಚ್ಕೋಬೋದಾ?
ರಾಜು ಸರು ನನಗೆ ಡೈರೆಕ್ಟಾಗಿ ಇವಾಗ ಹೇಳ್ಕೊಟ್ಟು ಪಾಠ ಆಗ್ತಾ ಇರಲಿಲ್ಲ. ಅವಾಗ ಒಂದು 90 ಮಿನಿಟ್ಸ್ ಕ್ಯಾಸೆಟ್ ತಗೊಂಡು ಹೋಗಿ ಆ 90 ಮಿನಿಟ್ಸ್ ಅಷ್ಟು ರೆಕಾರ್ಡ್ ಮಾಡಿಕೊಡೋರು. ಅದನ್ನ ಅದರ ಪರೀಕ್ಷೆ ಮುಂದಿನ ಕಾರ್ಯಕ್ರಮದಲ್ಲಿ, ಅದನ್ನು ಅವ್ರ ಮುಂದೆ ಹಾಡು ಒಪ್ಸೋದಲ್ಲ. ಸೊ ಕಾರ್ಯಕ್ರಮನೇ ಪರೀಕ್ಷೆಯ ಒಂದು ಎಕ್ಸಾಮಿನೇಷನ್ ಹಾಲ್. ಸೊ ಅಲ್ಲಿ ಎಷ್ಟು ಹೆದರಿ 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 ನಾವು ಹಾಡ್ತಾ ಇದ್ದಿದ್ದು ಅಂದ್ರೆ, ಆ ಹೆದರಿಕೆಗೆ ಅವರು ಈಗ ಒಂದು ಚೂರು ಆಚೆ ಈಚೆ ಆದ್ರೂ ಅಲ್ಲಿ ಹೋಗಿ ಕೂತ್ಕೊಂಡು ನೀನು ಯಾಕೆ ಇಲ್ಲಿದ್ಯಾ ಅಂತ ಮೈಕಲ್ ಹೇಳೋರು.
ಓ,
ಸೊ ಅಷ್ಟು ಭಯಕ್ಕೆ ನಾವು ಅದನ್ನೇ ರಿಪೀಟ್ ಮಾಡಿ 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 ಅದು ಅಭ್ಯಾಸ ಮಾಡ್ತಾ ಇದ್ದಿದ್ದು ಆ ರೀತಿ. ಹಾಗೆ ಆ ವೇದಿಕೆ ಮೇಲೆ ಕೂತು ಅವ್ರು ಹಾಡೋದು ಕೇಳೋದಿದೆಯಲ್ಲ, ಅದು ಇನ್ನೊಂದು ಥರದ ಕಲಿಕೆ ಆಗ್ತಿತ್ತು. ಒಂದು ದಿನ ಹಾಡ್ದಾಗ ಮತ್ತೊಂದು ದಿನ ಹಾಡ್ತಾ ಇರ್ಲಿಲ್ಲ. ಹಾರ್ಮೋನಿಯಂ ಮೇಲೆ ಕೈ ಆಡಿಸ್ತಾ ಇದ್ರೆ ನಾವ್ ಎಲ್ಲಿದೀವಿ
ಒಂದೇ ಹಾಡು ಒಂದೇ ಹಾಡು ಬೇರೆ ಬೇರೆ ರೀತಿಯಲ್ಲಿ.
ಬೇರೆ ಬೇರೆ ರೀತಿ. ಮತ್ತೆ ಕೆಲವು ಹಾಡುಗಳಲ್ಲಿ ಸ್ಪಾಂಟೇನಿಯಸ್ ಆಗಿ ಅವ್ರು ಹಾಡೋದ ರೀತಿಯಲ್ಲಿ ನಾವು ರಿಪೀಟ್ ಮಾಡ್ಬೇಕಾಗ್ತಿತ್ತು. ಸೊ ಈ ರೀತಿಯ ಚಾಲೆಂಜಸ್ ಎಲ್ಲ ತುಂಬಾ ಇರೋದು.
ಏನು ಅಂದ್ರೆ ಎಷ್ಟೋ ಇವಳು ಹೇಳ್ದಾಗೆ ಒಂದು ವಾಕ್ಮನಲ್ಲಿ ರೆಕಾರ್ಡ್ ಮಾಡ್ಕೊಡ್ತಿದ್ರು ನಿಜ, ಆದ್ರೆ ಎದುರು ಬದ್ರು ಕೂತು ಕಲ್ತಿದ್ ಬಹಳ ಕಮ್ಮಿ ಅಂತಾನೆ ಹೇಳ್ಬೋದು. ನಾನು ಎಸ್ಪೆಷಲಿ ಅವರ ಕಾರ್ಯಕ್ರಮಗಳಲ್ಲೇ ಬುಕ್ ತೆಗೆದು ರ್ಯಾಂಡಮ್ ಆಗಿ ಈ ಹಾಡು ಹಾಡು ಅನ್ನೋರು. ಸರ್ ಬರಲ್ಲ ಅಂದ್ರೆ ನಾನು ಹೇಳ್ಕೊಡ್ತೀನಿ, ರಿಪೀಟ್ ಮಾಡ್ಬೇಕು ಅಂತ. ಎಷ್ಟೋ ಹಾಡುಗಳನ್ನ ನಾವು ವೇದಿಕೆ ಮೇಲೆ ಕಲ್ತಿರೋದೇ ಜಾಸ್ತಿ, ಅವರ ಮುಂದೆ ಕೂತು ತಿದ್ದೋದು ವೇದಿಕೆ ಮೇಲೆ ಆಗ್ತಾ ಇತ್ತು. ಹಾಗಾಗಿ ಆ ಒಂದು ಎಂಬರಾಸ್ಮೆಂಟ್ ತಪ್ಪಿಸ್ಕೊಳಕ್ಕಾದ್ರೂ ನಾವು ಅದನ್ನ ಪರ್ಫೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡಿ ಅಲ್ಲಿ ಹೋಗಿ ಒಪ್ಪಿಸ್ತಾ ಇದ್ವಿ.
ಪ್ರಾಕ್ಟೀಸ್.
ಏನು ತುಂಬಾ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಇದ್ರಾ ಹೇಗೆ?
ಓ,
ಖಂಡಿತ ಏನೋ ಆಲಾಪ ಮಾಡ್ಬಿಟ್ಟು ನಮ್ನ ಈಗ ನೋಡೋರು ನೀವು ಹಾಡಿ ಅಂತ,
ಸೊ ಅದು
ಎಸ್ಪೆಷಲಿ
ಹಾಡ್ಲೇಬೇಕಲ್ಲ ಜನದ ಮುಂದೆ ಅಂದ್ಬಿಟ್ಟು ನಾವು ಹಾಡೋ ಪ್ರಯತ್ನ ಮಾಡಿ ಆಮೇಲೆ ಅದು ನಮ್ಗೆ ಅದು ಒಂಥರ ಅಭ್ಯಾಸ ಆಗೋಗಿತ್ತು. ಹಿಂಗ್ ನೋಡಿದ
ಸೊ
ಈಗ ಏನಾರು ಒಂದು ಪಾಠ ಕಲಿಸ್ಬೇಕು ಯಾವುದೇ ವಿಷಯದಲ್ಲಿ ಅಂತಿದ್ರೆ ಶ್ರೀ ಚನ್ನಕೇಶವ DVG ಅವ್ರ ಹಾಡು ತಗೊಂಡು ಆ ಒಂದು ಲೈನ್ ಅನ್ನ ಇಂಪ್ರೂವೈಸ್ ಮಾಡ್ಕೊಂಡು ಹೋಗೋರು.
ತಕ್ಷಣ
ರಾಸೋಜ್ವಲ ರೂಪ ವಿಕಾಸ ಚಿದ್ಭಾಸ, ಅದನ್ನ ಒಂದ್ 20 ಸರಿ ಮಾಡಿ ನಾವು ಕೊನೆಗೆ ಬರ್ದೆ ಹತ್ತು ಆಮೇಲೆ ಹೇಳೋರು, this was the thing, ನೀನ್ ತಪ್ಪು ಮಾಡಿದ್ದು ಅಂತ. ಹಾಗೆ
ಸೊ ಯಾವಾಗಲಾದ್ರೂ ನೀವು ಅದನ್ನ ಸರಿಯಾಗಿ ಹಾಡಿ ಮೆಚ್ಕೊಂಡದಿದೆಯಾ ಅಥವಾ?
ಖಂಡಿತ ಇದೆ.
ನಾನು
He was a very, ಅದರಲ್ಲಿ ಬಹಳ ಒಳ್ಳೆಯ ವ್ಯಕ್ತಿತ್ವ ಅಂತಾನೆ ಹೇಳ್ಬೋದು. ಎಷ್ಟು ಬೈತಿದ್ರು ಅಷ್ಟೇ ಮೆಚ್ಕೋತಾ ಇದ್ರು ಕೂಡ, ಜಾಸ್ತಿ ನಮ್ಮ ಮುಂದೆ ಹೇಳ್ತಾ ಇರ್ಲಿಲ್ಲ.
ಹೇಳ್ತಾರೆ.
ನನ್ನ
ಅದೇ ನಮ್ಮ ಮುಂದೆ ಹೇಳ್ತಾ ಇರ್ಲಿಲ್ಲ, ಇನ್ಯಾರಿಗೋ ಹೇಳ್ದಾಗ ಗೊತ್ತಾಗಿರೋದಷ್ಟೇ.
ಆದ್ರೆ ಒಂದು ಎರಡು ಬಾರಿ ನನಗದನ್ನು ಹೇಳಿದ್ದುಂಟು. ಒಂದ್ಸಲಿ ಬಹಳ ದಿನ ಹೋಗಿತ್ತು, ಪಾಠಕ್ಕೆ ಹೋಗದೆ ಕಾಲ್ ಮಾಡಿದ್ರು. ಫೋನ್ ಎತ್ತಿದ ತಕ್ಷಣ ಅವ್ರ ಮನೆ ಅಡ್ರೆಸ್ ಹೇಳಿದ್ರು. ಸರ್ ಗೊತ್ತು ನಿಮ್ಮ ಮನೆ ನಮಗೆ ಗೊತ್ತಿದ್ರೆ ಸಾಲದು, ಪಾಠಕ್ಕೆ ಬರಬೇಕು ಅಂತ. ಬರ್ತೀನಿ ಸರ್. ನಿನಗೆ ನಿಮ್ಮ ಬುಕ್ಕಲ್ಲಿ ಎಷ್ಟು ಹಾಡಿದೆ? 300 ಹಾಡು, ಅಷ್ಟು ಬರುತ್ತಾ ಅನಂತ ಸ್ವಾಮಿ ಅವ್ರದ್ದು ಅಂತ ಕೇಳಿದ್ರು. ಬರುತ್ತೆ ಸರ್ ಸುಮಾರಾಗಿ. ಫುಲ್ ಕೋಪ ಬಂದ್ಬಿಟ್ಟಿತ್ತು ಅವ್ರಿಗೆ. ನಾವು ಈ ರೆಕಾರ್ಡಿಂಗು, ಸಂಸಾರ, ಅದು ಇದು ಅಂತ ಬ್ಯುಸಿ ಆಗಿಬಿಟ್ಟು ಪಾಠಕ್ಕೆ ಹೋಗೋಕ್ಕಾಗಿರ್ಲಿಲ್ಲ. ಹಾಗಾದರೆ ನಾನು ಕೇಳೋ ಹಾಡು ಹಾಡ್ತೀಯಾ ಅಂದರು. ಹೇಳಿ ಸರ್ ಅಂದೆ. ಕಲ್ಪನಾ ಛಾಯೆಯಲ್ಲಿ ಕೇಳಿದ್ರು ಹಾಡು. ಅದನ್ನು ಹಾಡಿದ ತಕ್ಷಣ ಆ ಕಡೆಯಿಂದ ಏನೂ ಇಲ್ಲ, ನಿಶ್ಶಬ್ದ, ಅಳೋ ಶಬ್ದ ಕೇಳಿಸ್ತಾ ಇರೋದು. He was very emotional.
ಆವಾಗ ಹೇಳಿದ್ರು, ನೀನು ಹುಟ್ಟಿರೋದೇ ಸುಗಮ ಸಂಗೀತ ಹಾಡಕ್ಕೆ ಅಮ್ಮ, ಇನ್ನೂ ಎಷ್ಟೋ ಹಾಡುಗಳಿದೆ, ಬಂದು ಕಲಿ, ಕಲ್ತ್ಕೊಂಡು ಅದನ್ನು ನೀನು ಎಲ್ಲ ಕಡೆ ಹಾಡಬೇಕು ಅನ್ನೋ ಒಂದು ಅಂಶವನ್ನು ಅವತ್ತು ಹೇಳಿದರು.
ಸೊ ಅವ್ರಿಗೆ ಬಹುಶಃ ಎಷ್ಟೊಂದು ವಿಷಯಗಳನ್ನು ದಾಟಿಸ್ಬೇಕು ಅಂತ ಬಹುಶಃ ಆ ಅರ್ಜಿತ್ತು ಅನ್ಸುತ್ತೆ.
ಸೊ ಖಂಡಿತ ಆ ಹಾಡುಗಳನ್ನೆಲ್ಲ ಹೇಳ್ಕೊಟ್ಟು ಮುಂದಕ್ಕೆ ನಾವು ಅದನ್ನು ಬೇರೆಯವರಿಗೆ ಹೇಳ್ಕೊಡ್ಬೇಕು ಅನ್ನೋ ಒಂದು ಆಶಯ ಅವರಲ್ಲಿತ್ತು.
ಮತ್ತೆ ಆ ಶೈಲಿಯ ಬಗ್ಗೆ ಅವ್ರಿಗೆ ವಿಶೇಷವಾಗಿ ಪ್ರೀತಿ ಇತ್ತು. ಅನಂತ ಸ್ವಾಮಿ ಅವ್ರ ಶೈಲಿ, ರಾಜು ಸರ್ ಶೈಲಿ, ಆ ಶೈಲಿಯನ್ನು ಬಿಟ್ಟು ಹೊರಗೆ ಹೋಗಬಾರ್ದು ಅನ್ನೋ ರೀತಿಯಲ್ಲಿ ಅವರು ಅದಕ್ಕಾಗಿ ಒಂದಿಷ್ಟು ಶಿಷ್ಯರು ಅವ್ರಿಗೆ ಸರಿಯಾಗಿ ಹಾಡ್ತಾರೆ ಅಂತ ಅನಿಸ್ದವ್ರಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟು.
ಕಲ್ಪನಾ ಛಾಯೆಯಲ್ಲಿ ಒಂದು ತುಣುಕು.
ಕಲ್ಪನಾ ಛಾಯೆಯಲಿ ನಲ್ಮೆಯ ನೌಕೆಯಲಿ, ಕಲ್ಪನಾ ಛಾಯೆಯಲಿ ನಲ್ಮೆಯ ನೌಕೆಯಲಿ, ನೀಲಮಣಿ ಹೊಳೆದಂತೆ ಹೊಳೆ ಹೊಳೆದು ಹೋದೆಯ ಶಕ್ತಿ ತನುಜಾತೆ, ಕಲ್ಪನಾ ಛಾಯೆಯಲಿ ನಲ್ಮೆಯ ನೌಕೆಯಲಿ.
ನೀವು ಬೇರೆ ಬೇರೆ ಪ್ರಕಾರದ ಸಂಗೀತವನ್ನು ನೀವು ಜನರಿಗೆ ಕೊಡಲೇಬೇಕು. ನೀವು ಇದಕ್ಕೆ ಹೋದಾಗ, ಕಾರ್ಯಕ್ರಮಗಳಿಗೆ ಹೋದಾಗ. ಸೊ ಹೇಗೆ ನೀವು ಬ್ಯಾಲೆನ್ಸ್ ಮಾಡ್ತೀರಾ? ಸುಗಮ ಸಂಗೀತದ ಒಂದು ಪರಂಪರೆಯನ್ನು ಮುಂದುವರಿಸೋದು ನಿಮ್ಮ ಜವಾಬ್ದಾರಿ, ಅದನ್ನು ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಬೇರೆ ಬೇರೆ ಪ್ರಕಾರದ ಜನಪದ ಗೀತೆ ಇರ್ಬೋದು, ಚಿತ್ರಗೀತೆ ಇರ್ಬೋದು, ಜನರು ಕೇಳ್ತಾರೆ. ಅದನ್ನೆಲ್ಲ ಹೇಗೆ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾ ಇದ್ದೀರಿ? ನಿಮ್ಮ ಫಾರ್ಮುಲಾ ಏನು <laughs> ಬ್ಯಾಲೆನ್ಸ್ ಮಾಡಿ ಕೊಡೋದಕ್ಕೆ?
ಸಾಹಿತ್ಯ ಶುದ್ಧವಾಗಿರ್ಬೇಕು ಅನ್ನೋದು ನನ್ಗನ್ಸೋದು. ಸಿನಿಮಾದಲ್ಲಿ ಒಂದು ಹಾಡು ಅಮೃತಧಾರೆ ಹಾಡಿದ ತಕ್ಷಣ ಒಂದಷ್ಟು ಅವಕಾಶಗಳು ಕೂಡ ಬಂತು ಸಿನಿಮಾದಲ್ಲಿ. ಆದರೆ ಅದರಲ್ಲಿ ಸಾಹಿತ್ಯ, ಅದರಲ್ಲಿ ಇದ್ದಿದ್ದು ಕೆಲವು ಸಂಗತಿಗಳು ಅಶ್ಲೀಲತೆ ಇರ್ಬೋದು ಅಥವಾ ಇನ್ನೇನೋ ಒಂದು ಕಂಗ್ಲಿಷ್ ವರ್ಡ್ ಇರಬಹುದು, ಅದೆಲ್ಲ ಇದು ಕುವೆಂಪು ಬೇಂದ್ರೆ ಹಾಡಿದ್ಮೇಲೆ ಅದನ್ನ ಹಾಡಕ್ಕೆ ಅಷ್ಟು ಮನ್ಸು ಬರೋದಿಲ್ಲ. ಸೊ ಹೀಗಾಗಿ ಎಲ್ಲೇ ಏನೇ ಹಾಡಿದ್ರು ಸಾಹಿತ್ಯ ಶುದ್ಧವಾಗಿದ್ರೆ ಹಾಡ್ತೀವಿ. ಈ ಕಾರ್ಯಕ್ರಮಗಳಲ್ಲೂ ಅಷ್ಟೇ ಕನ್ನಡ, ಹಿಂದಿ ಹಳೆಯ ಚಿತ್ರಗೀತೆಗಳು ಹಾಡೋದು ಬಿಟ್ಟು ಹೊಸದು ಸಮಂಜಸವಲ್ಲದೆ ಇರೋದನ್ನ ಹಾಡಲ್ಲ ಅನ್ನೋ ಒಂದು ಪಾಲಿಸಿ ಇಟ್ಕೊಂಡಿದ್ದೀನಿ.
ನೀವು ಇಟ್ಕೊಂಡಿದ್ದೀರಾ ಮಂಗಳ ಸಿಮಿಲರ್. ಈಗ ಜನ ಅಂತೂ ಕೇಳೇ ಕೇಳ್ತಾರೆ. ಸೊ ಅವರೇನೋ ಒಂದು ಚೀಟಿ ತಂದು ಕೊಟ್ಟರೆ ಆ ಥರದ್ದು ನಿಮಗೆ ಆಗದೆ ಇರುವಂಥ, ಇಷ್ಟ ಆಗದೆ ಇರುವಂಥ,
ನಿಷ್ಠುರವಾದರೂ ಆಗೋದಿಲ್ಲ ಅಷ್ಟೇ.
ಕ್ಷಮಿಸಿ ಅಂತ ಹೇಳಿ ಆಗ ಇದು ಅಂತಾನೆ ಹೇಳ್ತೀವಿ.
ಸೊ ಅದನ್ನು ಹೇಳ್ತಾರೆ, ಅದನ್ನು ವಂಡರ್ಫುಲ್. ಅಲ್ಲ, ಜನರಿಗೂ ಬಹುಶಃ ನೀವು ಸಂಗೀತಗಾರರಾಗಿ ಒಂದು ಒಳ್ಳೆ ಅಭಿರುಚಿ ಬೆಳೆಸೋ ಜವಾಬ್ದಾರಿ ಕೂಡ ಬಹುಶಃ ಸಂಗೀತಗಾರರಿಗೆ ಇದೆಯೇನೋ. ಯಾಕಂದರೆ ಅವರಿಗೆ ಒಳ್ಳೆಯ ಮ್ಯೂಸಿಕನ್ನು ಎಕ್ಸ್ಪೋಜರ್ ಕೊಟ್ಟರೆ ಅವರು ಅದನ್ನು ಇಷ್ಟಪಟ್ಟು, ಇವಾಗ ಸಂಜೆ ನೋಡಿದ್ವಿ ನಾವು ಮಧ್ಯಾಹ್ನ, ಒಳ್ಳೆಯ ಸಂಗೀತವನ್ನು ಉಣಬಡಿಸೋದು ಕೂಡ ಬಹುಶಃ ಕವಿಗಳಷ್ಟೇ ಕೆಲ ಜವಾಬ್ದಾರಿ ಸಂಗೀತಗಾರರಿಗಿದೆ ಅನ್ನುವಂಥದ್ದು. ಸೊ ನೀವು ಹೇಳ್ದಂಗೆ ಯಾವುದೇ ಪ್ರಕಾರದ ಮೇಲೆ ನಿಮಗೇನು ಅದಾಗಲ್ಲ ಅನ್ನುವಂಥ ಆ ರೀತಿ ಮಡಿವಂತಿಕೆ ಇಲ್ಲ, ಆದರೆ ಅದನ್ನು ಜವಾಬ್ದಾರಿಯುತವಾಗಿ ತೊಗೊಂಡೋಗೋದು ಅನ್ನೋದು ನಿಮ್ಮ ಪಾಲಿಸಿ. ವಂಡರ್ಫುಲ್. ಬೇರೆ ಬೇರೆ ಕಡೆಗೆ ನೀವು ಕಚೇರಿಗಳು ಮತ್ತು ಈ ಥರ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೀರಾ. ನಮ್ಮ ರಾಜ್ಯದಲ್ಲಲ್ದಿರ ಬೇರೆ ದೇಶಗಳಲ್ಲೂ ಖಂಡಿತ ನೀವು ಟ್ರಾವೆಲ್ ಮಾಡಿರ್ತೀರ. ಹೇಗೆ ಈ ಶ್ರೋತೃವರ್ಗದಲ್ಲಿ ಇಲ್ಲಿನ ನಮ್ಮ ಶ್ರೋತೃಗಳು ನಮ್ಮವರೇ ಅಲ್ಲಿ ಇದ್ದಾರೆ ಮತ್ತು ಬೇರೆ ಶ್ರೋತೃಗಳು ಬರ್ತಾರೆ, ಏನಾದರೂ ನಿಮಗೆ ಸಮಾನತೆ ಅಥವಾ ವ್ಯತ್ಯಾಸ ಕಾಣುತ್ತಾ? ಹೇಗೆ ನೀವು ಹೇಗೆ ಅದನ್ನು ಅಬ್ಸರ್ವ್ ಮಾಡಿದ್ದೀರಿ, ಅದನ್ನು ಹೇಳ್ಬೋದಾ? ಹೇಳೋದಾದರೆ.
ಇಲ್ಲಿಯವರೇ ಅಲ್ಲಿ ನೆಲೆಸಿರ್ತಾರೆ, ಸ್ವಲ್ಪ ಕನ್ನಡದ ಬಗ್ಗೆ ಇನ್ನೂ ಜಾಸ್ತಿ ಅಭಿಮಾನನೇ ಇರುತ್ತೆ. ಅಲ್ಲಿ ನಮ್ಮ ತಾಯ್ನಾಡನ್ನ ತುಂಬಾ ಮಿಸ್ ಮಾಡ್ಕೋತಾ ಇರ್ತಾರೆ ಅವರು. ಹಾಗಾಗಿ ಇಲ್ಲಿಂದ ಅಲ್ಲಿ ಹೋಗಿ ಈ ಹಾಡುಗಳನ್ನೆಲ್ಲ ಹಾಡಿದಾಗ ಬಹಳ ಸಂತೋಷದಿಂದ ಕುತ್ಕೊಂಡು ಕೇಳ್ತಾರೆ. ನನಗಾದ ಅನುಭವ ಅಷ್ಟೇ, ಬೇರೆಯವ್ರದ್ದು ಗೊತ್ತಿಲ್ಲ. ಆಸ್ಟ್ರೇಲಿಯಾನಲ್ಲಿ ಸಿ ಅಶ್ವಥ್ ಅವ್ರ ಜೊತೆ ಹೋದಾಗ ಅಲ್ಲಿನ ಚೀಫ್ ಮಿನಿಸ್ಟರ್ ಅಂತ ನಾವೇನು ಹೇಳ್ತೀವಿ ಅಲ್ಲಿ, ಅವರು ಒಬ್ರು ಲೇಡಿ, ಅವ್ರಿಗೆ ಈ ನಮ್ಮ ಭಾಷೆಯ ಗಂಧ ಗಾಳಿ ಅಥವಾ ನಮ್ಮ ಕಲ್ಚರ್ ಏನೂ ಗೊತ್ತಿಲ್ಲ ಅವ್ರಿಗೆ.
ಪ್ರಾವಿನ್ಸ್.
ಕರೆದಿದ್ದಾರೆ ಗೆಸ್ಟ್ ಆಗಿ, ಕೂತ್ಕೋಬೇಕು ಕೇಳಬೇಕು ಅಂತ. ಫಸ್ಟು ಹೀಗೆ ಕೂತಿದ್ರು. ಆಮೇಲೆ ಕಾರ್ಯಕ್ರಮ ಮುಗಿದ್ಮೇಲೆ ಅವ್ರ ಪಾಪ ಗ್ರೀನ್ ರೂಮ್ ಹತ್ರ ಬಂದು ಅಶ್ವಥ್ ಅವ್ರನ್ನ ಹಗ್ ಮಾಡಿ ತುಂಬಾ ಚೆನ್ನಾಗಿತ್ತು, I have not heard this type of music anyway, it was very good, enchanting ಅಂತ ಹೇಳಿ ಬಹಳ ಎಂಜಾಯ್ ಮಾಡ್ತಿದ್ರು ಅವ್ರು. ಕೊನೆಯಲ್ಲಿ ಅವರು ಸೀಟ್ ಮೇಲೆ ಇರಲಿಲ್ಲ, ಅವರು ಅಶ್ವಥ್ ಡ್ಯಾನ್ಸ್ ಮಾಡ್ತಿದ್ರು, ಅವರು ಫುಲ್ ಎಂಜಾಯ್ ಮಾಡ್ತಾ ಇದ್ರು.
ಓ ವಂಡರ್ಫುಲ್.
ಹೀಗೆ ಆಗಿದ್ದು ಉಂಟು. ಗೊತ್ತಿಲ್ಲದೆ ಇರೋರು ಕೂಡ ಈ ಒಂದು ಸಂಗೀತನ ಆಸ್ವಾದಿಸಿದ್ದಿದೆ.
ನಿಮ್ಮದು ಸುಪ್ರಿಯಾ, ಎನಿ ಆ ಥರದ್ದೇನಾದ್ರು ಅನುಭವಗಳು?
ಹಾಗೆ ಅಶ್ವಥ್ ಸರ್ ಜೊತೆ ಹೋದಾಗಲೇ ಅವ್ರ ಜೊತೆ ಹೋದಾಗ ಒಂದು ವಿಶೇಷವಾದ ಮರ್ಯಾದೆ ಅಂತ ಹೇಳ್ಬೋದು. ಅಕ್ಕ ಸಮ್ಮೇಳನಕ್ಕೆ 2008ರಲ್ಲಿ ಹೋಗಿದ್ದೆ. ಒಂದು ತಿಂಗಳು ಕಾಲ ಸುತ್ತಾಡ್ಕೊಂಡು ಬಂದ್ವಿ. ಸೊ ನನ್ಗನ್ಸೋದು ಒಂದು ಸುಗಮ ಸಂಗೀತ ಕಲಾವಿದೆಯಾಗಿ ಹೋದಾಗ ಸಿಗುವಂಥ ಒಂದು ಮರ್ಯಾದೆಗೂ ಈ ಟ್ರ್ಯಾಕ್ಗಳ ಜೊತೆಗೆ ನಾವು ಸಿನಿಮಾ ಹಾಡಕ್ ಹೋದಾಗ ಅದು ಒಂದು ಸ್ವಲ್ಪ ಬೇರೆ ಇರುತ್ತೆ. ಸೊ ನನ್ನ ಪರ್ಸ್ನಲಿ ನಂಗೆ ಅನ್ಸುತ್ತೆ ಕಲಾವಿದ್ರ ಸಹ ಕಲಾವಿದ್ರ ಜೊತೆಗೆ ಪಕ್ಕವಾದ್ಯದವ್ರ ಜೊತೆಗೆ ಹೋಗಿ ಒಂದು ವೇದಿಕೆಯಲ್ಲಿ ಕೂತ್ ಹಾಡೋದೇ ಅವಾಗ ಅದಕ್ಕೆ ಸಿಗುವಂಥ ಒಂದು ಇದು ಬೇರೆ ಅಂತ.
ಜನರು ಕೂಡ ಬೇರೆ ರೀತಿಯ ಸಿದ್ಧತೆ ಮಾಡಿಕೊಂಡು ಆ ಥರದ ಇದಕ್ಕೆ ಕಾರ್ಯಕ್ರಮಗಳಿಗೆ ಬರ್ತಾರೆ ಅನ್ಸುತ್ತೆ ಬಹುಶಃ.
ಅದರಲ್ಲಿ ಡಿಸ್ಅಡ್ವಾಂಟೇಜ್ ಇದೆ ಟ್ರ್ಯಾಕಲ್ಲಿ, ಅಂದರೆ ಅದರಲ್ಲಿ ನಿಗದಿತವಾಗಿ ಅದನ್ನೇ ಅಷ್ಟೇ ಸಲ ಹಾಡಬೇಕು, ರಿಪಿಟೇಷನ್ಸ್ಗೆ ಅವಕಾಶ ಇರೋದಿಲ್ಲ.
ಇಲ್ಲಿ ನೀವು ಸ್ವಲ್ಪ
ಇಲ್ಲಿ ನಾವು ಏನ್ ಬೇಕೋ ನಮ್ಮ ಮನೋಧರ್ಮನ ನಾವು
ಮನೋಧರ್ಮ
ಅಳವಡಿಸ್ಕೊಂಡು ಮಾಡೋದು ಅಂತೇಳಿ,
ಮತ್ತೆ ಡಿಫರೆನ್ಸ್ ಇರಲ್ಲ, because ಅಲ್ಲೂ ಎಲ್ಲ ಅಲ್ಲಿರೋರು ಕೂಡ ಪ್ರತಿಭಾವಂತರಿರ್ತಾರೆ, ಹಾಡ್ತಾರೆ. ಸೊ ಟ್ರ್ಯಾಕ್ ಸಿಂಗಿಂಗ್ ಅಂತ ಆದಾಗ ಅದು ಎಲ್ಲ ಒಂದೇ ಆಗುತ್ತೆ, ವಿಶಿಷ್ಟವಾಗಿ ನಾವೇನು ಅದ್ರಲ್ಲಿ
ಮಾಡಬೇಕಾಗಿಲ್ಲ ಅಂತ.
CD play ಮಾಡಿದ್ರು ಅದೇ ಬರತ್ತೆ, ಹಾಡಿದ್ರು
ಅದೇ ಬರುತ್ತಲ್ವಾ.
ಖಂಡಿತ ಖಂಡಿತ ಖಂಡಿತ.
ಅದೇ.
ಇನ್ನೊಂದು, ಸಾಕಷ್ಟು ಕಾರ್ಯಕ್ರಮಗಳನ್ನು ನೀವು ಕೊಡ್ತಾ ಇರೋದ್ರಿಂದ ನಿಮಗೆ ತುಂಬ ಶ್ರೋತೃಗಳು ಆಗಾಗ ಕೇಳುವಂಥ ಯಾವುದು ರಿಪೀಟೆಡ್ ಆಗಿ ಏನೋ ಒಂದು ಬರುತ್ತಲ್ಲ, ಈ ಹಾಡು ಬೇಕು ಈ ಹಾಡು ಬೇಕು ಅಂತ, ಆ ಥರದ್ದೇನಾದರೂ ನಿಮಗೆ ಬರೋವಂಥದ್ದು ಇದೆಯಾ ನಿಮಗೆ ರಿಪೀಟೆಡ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ?
ಅನಂತ್ ಸ್ವಾಮಿ ಅವ್ರದ್ದು ಹೆಚ್ಚಾಗಿ ಕೇಳ್ತಾರೆ,
ಕೇಳಿದ್ರೆ ನಮ್ಗೆ ಇನ್ನು ಹುರುಪು ಜಾಸ್ತಿ ಇರತ್ತೆ
ಸ್ವಲ್ಪ ಜಾಸ್ತಿ
ಹುರುಪು ಜಾಸ್ತಿ.
ಹಾಡಕ್ಕೆ. ಅಂದ್ರೆ ಗೊತ್ತಿರುವಂಥ ಆಡಿಯನ್ಸ್, ಆ ಒಂದು ಸುಗಮ ಸಂಗೀತದ ಬಗ್ಗೆನೋ ಅಥವಾ ನಮ್ಮ ಹಾಡುಗಳ ಬಗ್ಗೆ, ಕವಿಗಳ ಬಗ್ಗೆ ಗೊತ್ತಿರುವಂಥ ಆಡಿಯನ್ಸ್ ಕೂತು ಕೇಳೋದಿದೆಯಲ್ಲ, ಅದು ಅದ್ರ ಮಜಾನೇ ಬೇರೆ.
ಹಾಡು ಗೊತ್ತಿರೋ
ಹೌದು.
ಹಾಡಕ್ಕೂ ನಮ್ಗೆ ಹುರುಪು, ಅವರು ತುಂಬ ಎಂಜಾಯ್ ಮಾಡಿ ಆ ಒಂದು ಸಂಭಾಷಣೆ ಏನಾಗತ್ತೆ, ನಾವು ಅವ್ರನ್ನ ಏನೋ ಪ್ರಶ್ನೆ ಕೇಳೋದಿರ್ಬೋದು, ಅವ್ರು ನಮ್ಮನ್ನ ಚೀಟಿ ಮೂಲಕ ಹಾಡುಗಳನ್ನ ಕೇಳೋ ಇದಿಟ್ಕೊಂಡಿರ್ತಾರೆ, ಅಭ್ಯಾಸ ಇದೆ.
ಕೇಳೋದಿರ್ಬೋದು.
ನಾವು ಈಗಲೂ ಕಾರ್ಯಕ್ರಮಕ್ಕೆಲ್ಲ ಹೋದ್ರೆ ಯಾರಾದರೂ ಗೊತ್ತಿರೋರು, ಅಂದ್ರೆ ಈ ಸಂಗೀತದ ಬಗ್ಗೆ ಗೊತ್ತಿರೋರು ಹಲವಾರು ಹಳೆ ಹಾಡುಗಳನ್ನೆಲ್ಲ ಚೀಟಿ ಮೂಲಕ ಬರೆದು ನಮಗೆ ಕಳಿಸಿ ಇದನ್ನ ಹಾಡಿ ಅನ್ನೋ ಪರಿಪಾಠ ಇಟ್ಕೊಂಡಿದ್ದಾರೆ.
ಅಂದ್ರೆ ಈ ಪಾಪ್ಯುಲರ್ ಹಾಡಿಗಿಂತ ನಾನ್ ಪಾಪ್ಯುಲರ್ ಕೇಳ್ತಾರಲ್ಲ, ಅವಾಗ ಇನ್ನ ಸಂತೋಷ ಆಗುತ್ತೆ, ಓ ತಿಳ್ಕೊಂಡಿದ್ದಾರೆ ಭಾವಗೀತೆಗಳ ಬಗ್ಗೆ ಅಂತ, ಅವಾಗ ಇನ್ನ ಸಂತೋಷ.
ಖಂಡಿತ ಖಂಡಿತ. ಸೊ ಯಾವುದಾದ್ರು ಒಂದು ಆ ಥರ ನಾನ್ ಪಾಪ್ಯುಲರ್ ಬಟ್ ನಿಮಗೆ ಸಭೆಯಲ್ಲಿ ಸಭೆ ನಿಮಗೂ ಇಷ್ಟವಾಗಿ ಕೇಳಿಸುವಂಥ ಸಂದರ್ಭ ಬಂದದ್ದು ಆ ಹಾಡು ಯಾವ್ದಾದ್ರು ಇದೆಯಾ
ಇದಾವರಾಗ ಮತ್ತೆ ಇದಾವರಾಗ ಎದೆಯಾಳದಿಂದೆದ್ದು ನಭನೀಲಿಗೇರುತ್ತಿದೆ, ಎದೆಯಾಳದಿಂದೆದ್ದು ನಭನೀಲಿಗೇರುತ್ತಿದೆ.
ನಿಮಗೆ? ಮಂಗಳ ಅಶ್ವಥ್ ಅವ್ರದ್ದು ರಿಪೀಟೆಡ್ಲಿ ಯಾವ್ದು ಡಿಮ್ಯಾಂಡ್ ಮಾಡ್ತಾರೆ ಆ ಥರದ್ದು ಏನಾದ್ರು ಇದೆಯಾ?
ಅಶ್ವಥ್ ಅವ್ರದ್ದು ನನ್ನ ಇನಿಯನ ನೆಲೆಯ ಅವೆಲ್ಲ ತುಂಬಾ ಕೇಳ್ತಾರೆ ಭಟ್ರದು. ನನ್ನ ಇನಿಯನ ನೆಲೆಯ ಬಲ್ಲೆಯೇನೆ, ಹೇಗೆ ತಿಳಿಯಲಿ ಅದನ್ನು ಹೇಳೇ ನೀನೇ, ಹೇಗೆ ತಿಳಿಯಲಿ ಅದನ್ನು ಹೇಳೆ ನೀನೇ,
ಈಗ ನೀವು ಇಬ್ಬರೂ ಒಂದು ರೀತಿ ಬೇರೆ ಬೇರೆ ಶಾಲೆಗಳನ್ನು ನಡೆಸ್ತಾ ಇದ್ದೀರಾ. ನೀವು ಆಲಾಪನ, ನೀವು ಸುರಾಘವಿ, ನಿಮ್ಮ ಹಸ್ಬೆಂಡ್ ಕೂಡ, ಇದರಲ್ಲಿ ಸಾಥ್ ಆಗಿದ್ದಾರೆ.
ನನ್ನ ಹಸ್ಬೆಂಡ್ ಕೂಡ ರಾಜು ಅವರ ಶಿಷ್ಯ.
ಹಾಂ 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 ಓ ರಾಜು, ಹ್ಞೂ,
ಅವ್ರ ಜೊತೆ ನಾನು ಮತ್ತೆ ರವಿ ಇಬ್ಬರು ಹಾಡ್ತಾ ಇದ್ವಿ ಕೊನೆವರೆಗೂ.
ರವಿ, ಹ್ಞೂ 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 ವಂಡರ್ಫುಲ್.
ಅದೊಂದು ಹೆಮ್ಮೆ ಅನ್ಸುತ್ತೆ.
ನೀವು ಭೇಟಿಯಾಗಿದ್ದು ಅಲ್ಲೇನಾ, ರಾಜು ಅವರ ಶಿಷ್ಯತ್ವದಲ್ಲೇ?
ಹಾ, ಅಲ್ಲೇ ಅಂತ ಹೇಳಕ್ಕಲ್ಲ, ಸಂಗೀತದ ಮೂಲಕನೇ ಭೇಟಿಯಾಗಿದ್ದು.
ಹಾಂ. ಸೊ ನನ್ನ ಪ್ರಶ್ನೆ ಇರೋದು, ಸಾಕಷ್ಟು ನೀವು ಶಿಷ್ಯಂದಿರನ್ನು ತಯಾರು ಮಾಡುವ ಪ್ರೊಸೆಸ್ಸಲ್ಲಿದ್ದೀರಿ. ಹೇಗೆ ನೀವು ಕಲಿಯುವಂಥ ಸಮಯದಿಂದ ಇದು ತುಂಬ ಮುಂದೆ ಬಂದಿದ್ದೀರಿ. ಸೊ ಕಲಿಸುವಿಕೆ ಮತ್ತು ನಿಮ್ಮ ಕಲಿಯುವಿಕೆ ಎರಡನ್ನೂ ಹೋಲಿಕೆ ಮಾಡಿದಾಗ ಹೇಗೆ ಆಶಾದಾಯಕವಾಗಿದೆ ಅಂತ ಅನಿಸುತ್ತಾ? ಮುಂದಿನ 25 ವರ್ಷವನ್ನು ನೋಡಿದರೆ ನೀವು ಇಬ್ಬರೂ ನಿಮ್ಮ ಶಿಷ್ಯಂದಿರ ಮೂಲಕ ಈ ಪೀಳಿಗೆ, ಈ ಒಂದು ನಮ್ಮ ಪರಂಪರೆ ಏನಿದೆ, ಶ್ರೇಷ್ಠವಾದ ಪರಂಪರೆ, ಅದು ಮುಂದುವರಿಸುವ ಎಲ್ಲ ಲಕ್ಷಣಗಳು ನಿಮಗೆ ಕಾಣ್ತಾ ಇದೆಯಾ? ಹೇಗೆ, ಏನು, ಹೇಗೆ ನೋಡ್ತೀರಿ?
ಇದ್ದಾರೆ, ಕಲಿಯೋರು ಇದ್ದಾರೆ, ಆಸಕ್ತಿ ಇರುವಂಥ ಪೋಷಕರು, ಸ್ಟೂಡೆಂಟ್ಸ್ ಕೂಡ ಇದ್ದಾರೆ. ಆದರೆ ಇವಾಗ ಇದು ಕಾರ್ಪೊರೇಟ್ ಮೈಂಡ್ ಸೆಟ್ ಒಂದು ಎಲ್ಲದಕ್ಕೂ ಬಂದ್ಬಿಟ್ಟಿದೆ. ಈಗ ಕರೆ ಮಾಡಿ ಎರಡು ವಿಷಯಗಳು ಹೆಚ್ಚಾಗಿರುತ್ತೆ. ಒಂದು ರಿಯಾಲಿಟಿ ಶೋಗೆ ಟ್ರೈನ್ ಮಾಡ್ತೀರಾ, ಇನ್ನೊಂದು can I get a voice coach ಅಂತ. ಸೊ ಈ ಟರ್ಮ್ಸ್ ಎಲ್ಲ ಇದೆಯಲ್ಲ, ಗುರು ಅನ್ನೋ ಒಂದು ಬಿಟ್ಟು ಈ ವಾಯ್ಸ್ ಕೋಚ್ ಆ್ಯಂಡ್ ಈ ಕೆಲವು ಕಡೆಯಲ್ಲಿ the teachers are asked to get feedbacks from the students. ಇದೆಲ್ಲ ನಾವು ನೋಡಿಲ್ಲ, ನಮ್ಗದು ಸರಿ ಅನ್ಸೋದು ಇಲ್ಲ. ಸೊ ಆ ಥರ ಒಂದು ವರ್ಗ ಆದರೆ, ಇನ್ನೊಂದು ವರ್ಗ ಸಾಹಿತ್ಯದ ಮೇಲೆ ಆಸಕ್ತಿ ಇದ್ದು, ಸಂಗೀತದ ಮೇಲೆ ಆಸಕ್ತಿ ಇದ್ದು ಕಲಿಯಕ್ಕೆ ಬರೋರು ಕೂಡ ಇದ್ದಾರೆ. ಅಂದ್ರೆ ನಾವು ಹೇಳೋದು ಏನು ಅಂತಂದ್ರೆ, ಇವಾಗ ಮುಂಚೆ ಥರ ಅವಕಾಶಗಳು ಹುಡುಕಿ ಬರುವಂಥದ್ದಿಲ್ಲ. ಮುಂಚೆ ನಾವಿದ್ದಾಗ, ಓ ಇಲ್ಲಿ ಚೆನ್ನಾಗಿ ಹಾಡ್ತಾರಂತೆ, ಇವ್ರನ್ನ ಕರೀರಿ, ಈ ಚಾನೆಲ್ ಕರೀರಿ ಅಥವಾ ಈ ಕಾರ್ಯಕ್ರಮಕ್ಕೆ ಕರೀರಿ ಅಂತ ಇರೋದು. ಇವಾಗ ಆ ಥರ ಅವಕಾಶಗಳು ನಾವೇ ನಮಗೆ ಕಲ್ಪಿಸ್ಕೊಂಡು ಯೂಟ್ಯೂಬೋ ಇನ್ಯಾವುದೋ ಆ ಥರ ಆಗೋಗಿದೆ.
ಮಾಡಬೇಕು.
ಸೊ ಇಂತಹ ಸಮಯದಲ್ಲಿ ಇದನ್ನ ನೀವು ಒಂದು ಕರಿಯರ್ ಅಂತ ತಗೊಂಡು ಅದ್ರಲ್ಲಿ ಮುಂದಕ್ಕೆ ಹೋಗೋಕ್ಕಾಗತ್ತಾ ಅನ್ನೋ ಯೋಚನೆ ಬದಲು ಕಲಿಕೆಯಲ್ಲಿ ನಿಮ್ಮನ್ನ ನೀವು ತಳ್ಳಿ ಬೇರೆ ಒಂದು ಸೈಡಲ್ಲಿ ಇನ್ನೇನಾದ್ರೂ ಮಾಡಿಕೊಂಡು ಸಂಗೀತ ಕಲಿಕೆ ಮುಖ್ಯವಾಗಿರಲಿ, ನಿಮ್ಗೆ ಇಲ್ಲಿ ಇನ್ನೇನೋ ಅಪೇಕ್ಷೆ ಬಂದಾಗ ಅದು ಡೈಲ್ಯೂಟ್ ಆಗುತ್ತೆ ಅಂತ ಈ ಥರ. That is how I.
ನೀವು ನಿಮ್ಮ ಶಿಷ್ಯಂದರಿಗೆ, ಪೇರೆಂಟ್ಸ್ಗೂ ಕೂಡ ಅದನ್ನೇ ನೀವು ಮುಟ್ಟಿಸ್ತೀರ. ಮಂಗಳ,
ಸೇಮ್ ಅಂದ್ರೆ ಕೇಳ್ತಾರೆ, ಅಂದ್ರೆ ನೀವು ಈಗ ಹಾಡಿಸ್ತೀರಾ, ವೇದಿಕೆ ಕಲ್ಪಿಸ್ಕೊಡ್ತೀರಾ ಈಗ ನಮ್ಮ ಮಗಳ ಮಗಳಿಗೋ. ಕೆಲವರು ಪೇರೆಂಟ್ಸ್ ಬಂದ್ರೆ, ಇನ್ನು ಕೆಲವರು ಅವರೇ ಸ್ಟೂಡೆಂಟ್ ಆಗಿ ಸೇರ್ಕೊಂಡಿರೋರೇ ಈ ತರ ಕೇಳ್ತಾರೆ, ನೀವು ಸೋಲೋ ಕೊಡಿ ನಮಗೆ ಹಾಡಕ್. ಅಂದ್ರೆ ಹಾಡೋದಿಕ್ಕೆ ಒಂದು ಅವರಿಗೆ ಒಂದು ಪ್ರತಿಭೆ ಇರಬೇಕು, ಶ್ರುತಿ ತಾಳ ಶುದ್ಧವಾಗಿರ್ಬೇಕು, ಅದಕ್ಕೆ ಹಾಡೋಕ್ಕೆ ಅದರದೇ ಆದ ನುವಾನ್ಸಸ್ ಇರುತ್ತೆ, ಅದನ್ನೆಲ್ಲ ಮೊದಲು ಕಲಿಬೇಕು, ಆಮೇಲೆ ನಾವು ವೇದಿಕೆ ಹತ್ತಬೇಕು ಅನ್ನೋ ಒಂದು ಪರಿಪಾಠ ಎಷ್ಟೋ ಜನರಿಗೆ ಇರೋದಿಲ್ಲ. ನಾವು ಅದನ್ನು ತುಂಬ ತಿಳಿ ಹೇಳಿ ಬುದ್ಧಿ ಹೇಳಿ, ಇಲ್ಲ ಹೀಗಲ್ಲ ಹೀಗೆ ಅಂತ ಹೇಳಿರೋ ಎಷ್ಟೋ ಸಂದರ್ಭಗಳಿದೆ. ಕೆಲವರು ಅದನ್ನು ಅಳವಡಿಸ್ಕೊಂಡು ತಿದ್ಕೊಂಡು ಸರಿ ಹೋಗ್ತಾರೆ, ಇನ್ನು ಕೆಲವರು ಇಲ್ಲ ಅವರು ನಮ್ಮನ್ನು ಹಾಡ್ಸಲ್ಲ ಹಾಗೆ ಹೀಗೆ ಅಂತ ಅವರು ಬೇಜಾರು ಮಾಡ್ಕೊಂಡು ಹೋಗಿರೋದು ಇದೆ. ಹಾಗಾಗಿ ನಾನು ಹೇಳೋದು ಅಷ್ಟೇ, ಅದಕ್ಕೆ ಅದರದ್ದೇ ಆದ ಡೆಡಿಕೇಶನ್ ಬೇಕು, ಅದ್ರ ಬಗ್ಗೆ ಒಲವಿರಬೇಕು. ಬರೀ ಸಂಗೀತ ಅಂತಲ್ಲ, ಯಾವುದೇ ಒಂದು ಆರ್ಟ್ ಫಾರ್ಮ್ ಕಲಿಬೇಕಾದ್ರೆ ಅದ್ರ ಬಗ್ಗೆ ಒಲವಿಟ್ಕೊಂಡು ಡಿಲಿಜೆಂಟಾಗಿ ಅದ್ರ ಬಗ್ಗೆ ಕೆಲಸ ಮಾಡಿದರೆ ಖಂಡಿತವಾಗ್ಲೂ ಒಳ್ಳೆ ಒಂದು ಸ್ಥಾನನ ತಲುಪ್ಬೋದು. ಆದರೆ ಅವಳು ಹೇಳೋ ಹಾಗೆ
ಈಗ ಅದೇ ವಾಯ್ಸ್ ಕಲ್ಚರ್ ಅನ್ನೋದು ಒಂದು ಬಿಸ್ನೆಸ್ ತರ ಆಗೋಗಿದೆ. ಸೊ ನಾ ಹೇಳೋದು, ನೀವು ವಾಯ್ಸ್ ಫಸ್ಟ್ ಬರಲಿ, ನಿಮಗೆ ವಾಯ್ಸ್ ಬರಬೇಕು ಅಂದ್ರೆ ಶಾಸ್ತ್ರೀಯ ಸಂಗೀತ ಕಲಿಬೇಕು. ಅದು ಒಂದು ಬುನಾದಿ ಇಟ್ಕೊಂಡು ಸುಗಮ ಸಂಗೀತ ಸೈಮಲ್ಟೇನಿಯಸ್ಲಿ ಅಥವಾ ಅದು ಕಲ್ತು ಶ್ರುತಿ ಶುದ್ಧ ತಾಳ ಶುದ್ಧ ಮಾಡ್ಕೊಂಡು ಬಂದು ಹೋದ್ರೆ ಸರಿ. ಈ ವಾಯ್ಸ್ ಕಲ್ಚರ್ ಅನ್ನೋದು ಅದೊಂದು ಹೇಳಿದ್ನಲ್ಲ, ಏನೋ ಒಂದು ನಾಲ್ಕೈದು ಎಕ್ಸಸೈಸ್ ಹಾಕಿ ಅದನ್ನೊಂದು ಬಿಸ್ನೆಸ್ ಕಮರ್ಷಿಯಲ್ ಮಾಡಿರೋದು, ಅದು ನಂಗೆ ಸರಿ ಅಂತ ಅನ್ಸಲ್ಲ.
ಸೊ ನೀವು ಹೇಳೋದು ಮೂಲದಿಂದ ಬಂದರೆ ಅದು ಈ ಎಲ್ಲ ಪ್ರಕಾರಗಳಲ್ಲೂ ಏನು ಒನ್ can play around, ಅದನ್ನು ಮಾಡ್ಬೋದು. ಮೂಲವನ್ನು ನಾವು ನಮ್ಮದಾಗಿ ಆಗಿಸ್ಕೋಬೇಕು ಅನ್ನುವಂಥದ್ದು. ವಂಡರ್ಫುಲ್. ಸೊ ಬಹುಶಃ ಕಡೆಯದಾಗಿ ನೀವು ನೋಡೋದಾದರೆ ಇದನ್ನು ಯಾರಾದರೂ ಒಬ್ಬ ವೃತ್ತಿಯಾಗಿ ತೊಗೊಂಡ್ರೆ ಅದನ್ನು ಸ್ವಲ್ಪ ಮಟ್ಟಿಗೆ ನೀವು ಹೇಳಿದ್ದೀರಾ, ಅವರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ? ಅಂದರೆ ಇದನ್ನು ಸುಗಮ ಸಂಗೀತವನ್ನೇ, ಈ ಕ್ಷೇತ್ರವನ್ನೇ ನಾನು ಆಯ್ಕೆ ಮಾಡಿಕೊಂಡು ಮುಂದುವರಿತೀನಿ ಅನ್ನೋವರಿಗೆ ನಿಮ್ಮ ಸಲಹೆಗಳು ಏನು?
ಮುಂದುವರಿಸ್ಬೋದು. ಸುಪ್ರಿಯಾ ಹೇಳಿದ ಹಾಗೆ ಅದನ್ನೇ ಕಂಪ್ಲೀಟಾಗಿ ನಂಬ್ಕೊಂಡಿರೋಕ್ಕಾಗಲ್ಲ. ಯಾಕಂದರೆ ನಮ್ಮ ವೃತ್ತಿ ವೆರಿ ಅನ್ಸರ್ಟನ್. ಇವತ್ತು ಕಾರ್ಯಕ್ರಮ ಇದೆ, ನಾಳೆ ಕಾರ್ಯಕ್ರಮ ಇಲ್ಲ ಅನ್ನೋವಾಗ ಜೀವನ ಕಷ್ಟ ಆಗತ್ತೆ. ಹಾಗಾಗಿ ಇದನ್ನೂ ಬೆಳೆಸ್ಕೊಂಡು ಇನ್ಯಾವ್ದಾರ ಒಂದು ಪ್ರೊಫೆಷನ್, ಇನ್ಯಾವ್ದಾರ ಒಂದು ಕೆಲಸ which has constant income ಅಂತ ನಾನು ಹೇಳ್ತೀನಿ. ಅದನ್ನು ಇಟ್ಕೊಂಡು ಎರಡನ್ನೂ ಮ್ಯಾನೇಜ್ ಮಾಡೋ ಥರ ಆದರೆ ಖಂಡಿತವಾಗ್ಲೂ ವೃತ್ತಿಯನ್ನು ಹಾಕ್ಸ್ಕೋಬೋದು.
ಒಂದು ಪ್ಯಾಷನ್ ಇರಬೇಕು.
ಖಂಡಿತ ಒಳ್ಳೆ.
You have to be good, extremely good. ಇವಾಗ ಆ ಪರಿಸ್ಥಿತಿ ಬಂದಿದೆ, ನೀವೇನೋ ಇದನ್ನೇ ಮಾಡಬೇಕು ಅಂತಿದ್ರೆ you have to be extremely better than everybody. So ಆ ನಿಟ್ಟಿನಲ್ಲಿ ನೀವು ಓವರ್ ಆಲ್ ಸಂಗೀತದ ಡೆವಲಪ್ಮೆಂಟ್ ತಗೊಂಡು ಸಂಗೀತದಲ್ಲಿ ಮುಂದೆ ಹೋಗಬೇಕು ಅಂತಿದ್ರೆ ಖಂಡಿತ ಮಾಡಬಹುದು. But you have to be in the top in your talent.
So ಕಡೆಯದಾಗಿ ನೀವು ತುಂಬ ಮೆಚ್ಚುವಂಥ ಯಾವುದಾದ್ರು ಕವಿಗಳ ಎರಡು ಸಾಲುಗಳನ್ನು ಗುನುಗೋದಾದರೆ, ಸುಗಮ ಸಂಗೀತವನ್ನು ನೀವು ಇಷ್ಟು ವರ್ಷ ಮುಂದುವರಿಸಿರೋದ್ರಲ್ಲಿ ತುಂಬ ನಿಮಗೆ ಮೆಚ್ಚುಗೆ ಆದಂಥ, ಯಾವಾಗಲೂ ನಿಮ್ಮ ಮನಸ್ಸಿನಲ್ಲಿ ಬರ್ತಾ ಇರುವಂಥ ಹಾಡಿನ ಯಾವ್ದಾದ್ರು ಸಾಲುಗಳು?
ನೂರು ಹಳೆ ನೆನಪುಗಳು, ನೂರು ಹಳೆ ನೆನಪುಗಳು,
ನೂರು ಹಳೆ ನೆನಪುಗಳು,
ನೂರು ಹಳೇ ನೆನಪುಗಳು ಚೀರಿ ಹೊಮ್ಮುತ್ತಲಿವೆ, ಮರೆವೆಯಲಿ ಹುಗಿದರು ಮೇಲಕ್ಕೆದ್ದು
ಮೇಲಕ್ಕೆದ್ದು. ನಮ್ಮ ಮೇಲೆ ಏಕೆ ವಿಧಿಗೆ ಈ ಬಗೆಜಿತ್ತು,
ನಮ್ಮ ಮೇಲೆ ಏಕೆ ವಿಧಿಗೆ ಈ ಬಗೆಜಿತ್ತು,
ಬೆಂದವರ ಬೆನ್ನಿಗೆ ಏಕೆ ಗುದ್ದು, ಏಕೆ ಗುದ್ದು, ಹೇಳದಿದ್ದರೂ ನೀನು ಎಲ್ಲ ಬಲ್ಲೆನು ನಾನು, ಏನಿದೆ ಎಂದು ಎದೆಯಾಳದಲ್ಲಿ. ನಿನ್ನ ಕಣ್ಣಿನೊಳೇನು ನೋವು ತೇಲುತ್ತಲಿಹುದು, ನಿನ್ನ ಕಣ್ಣಿನೊಳೇನು ನೋವು ತೇಲುತ್ತಲಿಹುದು, ಕರಿಮೋಡ ಸುಳಿದಂತೆ ಬಾನಿನಲ್ಲಿ, ಕರಿಮೋಡ ಸುಳಿದಂತೆ ಬಾನಿನಲ್ಲಿ.
ಅದ್ಭುತವಾಗಿತ್ತು, ಧನ್ಯವಾದ. ಗಂಟೆಗಟ್ಟಲೆ ಮಾತಾಡ್ಬೋದು. ನಿಮ್ಮ ಏನು ಕನಸುಗಳಿದೆ, ನೀವು ಸ್ವಂತ ವೃತ್ತಿಯಲ್ಲಿ ಗಾಯಕರಾಗಿ ಮತ್ತು ನಿಮ್ಮ ಎರಡೂ ಸಂಸ್ಥೆಗಳ ಮೂಲಕ ನೀವೇನು ಶಿಷ್ಯರನ್ನು ತಯಾರು ಮಾಡ್ತಾ ಇದ್ದೀರಾ, ಆ ಕನಸುಗಳೆಲ್ಲ ಮುಂದಿನ ದಿನಗಳಲ್ಲಿ ಸಾಕಾರಗೊಳ್ಳಲಿ. ನಿಮ್ಮ ಎಲ್ಲ ಪಯಣದಲ್ಲಿ ಏನೆಲ್ಲ ಒಳ್ಳೆಯದಾಗಬೇಕೋ ಆ ಎಲ್ಲ ಒಳ್ಳೆಯದು ಕೂಡ ಆಗಲಿ ಅಂತ ಹಾರೈಸ್ತಾ ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ ನಿಮಗಿಬ್ಬರಿಗೂ ಧನ್ಯವಾದಗಳು ಮತ್ತು ಕೃತಜ್ಞತೆಗಳು.
ಧನ್ಯವಾದ.
ಬರ್ತಾ ಇರಿ ನಮ್ಮ ಕಾರ್ಯಕ್ರಮಗಳಿಗೆ ಮತ್ತು ನಿಮ್ಮ ಈ ಪಯಣ ಇನ್ನೂ ನಿರಂತರವಾಗಿ ಸಾಗಲಿ, ಯಶಸ್ಸು ಬರಲಿ ಅಂಥೇಳಿ ಹಾರೈಸ್ತೇನೆ.
ಖಂಡಿತ sir. Thank you sir.
ಧನ್ಯವಾದ, ನಮಸ್ಕಾರ.
ಧನ್ಯವಾದ.